ये देखो, मेन हाईवे से जा रहा हूँ, गाड़ी उधर जाके खड़ा किया है market से जा करके, market उधर तक भगा के लेके आया मैं अभी इसको। Market छोड़ करके दो किलोमीटर तीन किलोमीटर ज़्यादा आया हूँ। ಒಂದ ಬೆಂಗಳೂರು ಬೆಂಗಳೂರು ದೊಡ್ಡಿ ಯಾವ ಎರಡು? ನಮಸ್ಕಾರ ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆಯಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ.
ಲೆಂತ್ ತುಂಬ ಚೆನ್ನಾಗಿರುವಂಥ ಮರಿ
ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ Subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಇದು. ಸಖತ್ ಐತೆ ನೋಡ್ರಿ.
ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers.
ನಾಲ್ಕಲ್ಲಿ ಮರಿ ನೋಡ್ರಿ. ಆದ್ರೆ ಕೊಡಕ್ಕೆ ರೆಡಿ ಅದಾರ.
ಬರ್ರಿ ಒಳಗಡೆ ಹೋಗೋಣಂತ ಸಂತಿ ನೋಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ.
ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್, ಅಷ್ಟು ಒಳ್ಳೆ ಸೈಜ್ ಮರಿ ಇದು. ಹೈಟ್ ನೋಡ್ರಿ, ಇದರ ಹೈಟ್ ಲೆಂತ್ ತುಂಬ ಚೆನ್ನಾಗಿರುವಂಥ ಮರಿ ಇದು. ಸಖತ್ ಐತೆ ನೋಡ್ರಿ. ನಾಲ್ಕಲ್ಲಿ ಮರಿ ನೋಡ್ರಿ ಇದು. ಏನು ಹೇಳಿ ಅಣ್ಣ ವ್ಯಾಪಾರ ಇದಕ್ಕೆ? ಐವತ್ತೇಳು. ಎಷ್ಟು ಕೇಳ ಹೊಂಟಾರ್ರಿ? ಮೂವತ್ತಾರು ಮಟ ಕೇಳತ್ತಾರ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ರಿ? ಒಳ್ಳೆ ಸೈಜ್, ಹೈಟ್ ಲೆಂತ್ ತುಂಬ ಚೆನ್ನಾಗಿದೆ. ಗಡ್ಡೆಗೂ ಚೆನ್ನಾಗಿದೆ. ವೈಟ್ ಮಾರ್ಬಲ್ में देखो सिंगे जबरदस्त है। देखो किसी को चाहिए तो कांटेक्ट में करो। ये भी अच्छा है हाइट लेंथ में, ब्लैक एंड वाइट कॉम्बिनेशन में, मार्बल कलर सिंग में, डबल कलर में, दो दांत से चार दांत पे आ रहा है।
ಬಂದ್ರ ಗಣೇಶನಾರ
हाइट लेंथ में ज़बरदस्त है, वेट में भी अच्छा है। किसी को चाहिए होगा तो कांटेक्ट करो। ವ್ಯಾಪಾರ ಇಪ್ಪತ್ತೆಂಟು ಸಾವಿರ.
ಇದಕ್ಕೆ ಇಪ್ಪತ್ತೆಂಟು ಹೇಳಿ ಸಬರ.
ಯಾ ಎಲ್ಲೂ ಯಾವ ಊರ್ದ್ರಿ?
ಹಾಲಲ್ರಿ, ಹಲಗತ್ರಿ, ಎರಡು ಅಂದ ಊರ್ದು.
ಯಾವ್ದೋ ಎರಡು ಒಂದವ್ರ?
ಹ್ಞೂ ರೀ,
ಇದು ಕೊಡೋದು ಹೇಳ್ಬೇಡಣ್ಣ. ಎಷ್ಟಕ್ಕ? ಏನು ಹೇಳಿರಿ ವ್ಯಾಪಾರ? ಏನು ಹೇಳಿರಿ ವ್ಯಾಪಾರ?
ಮೂವತ್ತೈದು ತೊಗೊಂಬಿಡ್ರಿ.
ಮೂವತ್ತೈದು.
ಹಾಂ, ಅವ್ನು ನಲ್ವತ್ತು ಹೇಳೇನ್ರಿ, ಮೂವತ್ತೈದು ಮತ್ತೆ ತೊಗೊಂಬಿಡ್ರಿ ಸಬರ. ನಿಮ್ಮನ್ನ ನೋಡಿ ನಿಮ್ಮ ನಾವು ಸಬ್ಸ್ಕ್ರೈಬ್
ಎಷ್ಟಲ್ಲ ಇದೆ? ನಾಲ್ಕಲ್ಲ ಐತೆ. ಚಂಡೆ ಎತ್ತು ಒಂದು ಸ್ವಲ್ಪ ಚಂಡೆ ಎತ್ತನ. ಏನು ಹೇಳಿ ವ್ಯಾಪಾರದಕ್ಕೆ? ಮೂವತ್ತೈದು. Brown with white combination, brown with white combination ಐತೆ ನೋಡ್ರಿ. ಎಷ್ಟು? ಎರಡಲ್ಲಣ್ಣ? ಏನು ಹೇಳಿ ವ್ಯಾಪಾರ? ಯಾ ಇಪ್ಪತ್ತಾರು. ಏನು ಹೇಳಿ ಸೌಕರ್ಯ ವ್ಯಾಪಾರದಕ್ಕೆ? ಮೂವತ್ತೈದ. ಯಾವ ಊರ್ದ? ಬದಾಮಿ ತಕ್ಕ. ಏನು ಹೇಳಿ ವ್ಯಾಪಾರ? ಎಷ್ಟಲ್ಲದ? ನಾಲ್ಕಲ್ಲ. ಸರಿ ಅಂತ ಹಂಚಿಕ್ ಮರಿ ಬಿಳ್ಕಾಲ ಐತಿ. ನಾಲ್ಕಲ್ಲ. ಕುಡ್ದ ಎಷ್ಟು ಕೇಳೋಂಟ್ರ? ತಗೊಂಡ್ರೆ ಹೆಂಗ? ಎಷ್ಟಕ್ಕ? ಏ ಎಷ್ಟಕ್ಕೆ ಕೇಳಾಗತ್ತ? Full heavy size. ಎಲ್ಲರೂ ಅದ ಮರಿ ನೋಡತ್ತ ನೋಡು. ಸಂತ್ಯಾಗ ದೊಡ್ಡ ಸೈಜ್ ಮರಿ ಇದು. ಎಳಗದಾಗ.
ಸರಿ ಗಣೇಶ ದೂರ ಹಂಗ ಬಾ.
ನಮಸ್ಕಾರ ಅಣ್ಣ, ಯಾಕೆ ತಗೊಂಡಿ? ಮೂರ. ಎಷ್ಟಲ್ಲಿದೆ? ನಾಲ್ಕಲ್ಲ. ಸ್ವಲ್ಪ ತಿರುಗಿಸೋಣ, ಆ ಕಡೆ ಆ ಕಡೆ ತಿರುಗಿಸ್. ದೊಡ್ಡ ಸೈಜ್ನೇ ಐತಿ ನೋಡ್ರಿ ಇದು, ನಾಲ್ಕಲ್ ಮರಿ ಹೆವಿ ಸೈಜ್ನೇ ಐತಿ. ಏನು ಹೇಳಿ ವ್ಯಾಪಾರ? ನಲವತ್ತೆಂಟು ಸಾವಿರ. ಒಳ್ಳೆ ಸೈಜ್ನೇ ಐತಿ ನೋಡ್ರಿ ಇದು. ಎರಡಲ್ಲಲ್ಲ? ನಾಲ್ಕಲ್ಲ, ಸಾರಿ ನಾಲ್ಕಲ್ಲ ಅಂತ ನೋಡ್ರಿ ಇದು. ನಾಲ್ಕಲ್ಲ. ಏನು ಹೇಳಿ ಏನೋ ವ್ಯಾಪಾರ? ಮೂವತ್ತೆಂಟು. ವ್ಯಾಪಾರ ಏನು ಹೇಳಿ ವ್ಯಾಪಾರ? ಮೂವತ್ತ? ಏ ಎಷ್ಟಲ್ಲ? ಆರಲ್ಲು. ಹೈಟ್ ಕಮ್ಮಿ ಐತಿ. ಇದೊಂದು ತಗೊಂಡೆ. ಏನು ಹೇಳಿ ಅಣ್ಣ? ಮೂವತ್ತ? ಎಷ್ಟಲ್ಲ? ಹಾಲಲ್ಲ? ಹ್ಞೂ ಕರೆಕ್ಟ್.
ಎರಡಲ್ಲ ಎಂಟಲ್ಲ. ತಿರುಗಿಸೋಣ ಈ ಕಡೆ. ಮಾಂತೇಶ್ ಅಣ್ಣನ ಕೈ ಆಗ್ಬಿಡ್ರಿ. ಉದ್ದ ಬಾಲ, ಬಾಲ ಹಿಡ್ಕೊಂಡ. ಆ ಇದು ಕರೆಕ್ಟ್. ಬಾಲ ನೋಡ್ರಿ, ಉದ್ದ ಬಾಲ. ಮೂವತ್ತೈದು ಆದ್ರೆ ಕೊಡಕ್ ರೆಡಿ ಅದಾರ. Black and white combination. ಯಾವ ಊರ್ದಣ್ಣ ಮರಿ ಇದೆ?
ಮಾಲಕ್ ರೊಕ್ಕ ಅದಕ್ಕ.
ಬಾಲಕ ರೊಕ್ಕ ಐತಿ, ಸಾಮಾನಿಗೆ ಬಡ್ದಿತ್ತು ಮತ್ತೆ. ಅಯ್ಯೋ,
ಹೋರಿ ಮಾರ.
ಎಷ್ಟು ಕೇಳಿದ್ರೆ?
ಇದು ಮೂವತ್ತ ಮೂರು ಕೇಳ್ಯಾರ ಈಗ.
ಮೂವತ್ತ್ ಮೂರು ಕೇಳ್ಯಾರ ಅಂತ ನೋಡ್ರಿ.
ನಾವು ನಲವತ್ತು ಎರಡು ನಾಲ್ಕಲ್ಲಿ ಅಣ್ಣ.
ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ.
ನಾಲ್ಕಲ್ಲಾಗಿ ಮೂರು ತಿಂಗಳು ಆತಣ್ಣ.
ಮೂರ್ ತಿಂಗಳಾತ.
ಊರಾಗ ಆಡ್ಲಿಲ್ಲ ಅಣ್ಣ.
ತಿರ್ಗಸಣ್ಣ ಈ ಕಡೆ ತಿರ್ಗಸ್.
ತಿರುಗಿಸ್ರಿ, ಕೈ ಬಿಡು, ಕೈ ಬಿಡುವ, ಕೈ ಬಿಡು.
ಹ್ಮ್, ಇದೇ ಐತ್ ನೋಡ್ರಿ ಗರಂ. ಕಣದಾಗ ಆಡಿದ ಫೋಟೋ ಐತಲ್ಲ, ವಿಡಿಯೋ ಅದಾವ?
ಕಣದಾಗ ಕಣಕ್ಕೆ ಹಾಕಿ ಹಾಕಿಲ್ರಿ. ಮೊನ್ನೆ ಒಂದ ಒಂದ ಕಣ ಹಾಕಿದ್ದು ರೀ, ಒಂದೇ ರೌಂಡ್ ಪಾಸ್ ಆಗಿತ್ತು.
ಹಾಕಿಲ್ಲನ? ಹ್ಮ್, ಫುಲ್ ಅಗ್ರೆಸಿವ್ ಐತ್ ನೋಡ್ರಿ ಮರಿ.
ಫುಲ್ ಆಯ್ತು ನೋಡ್ರಿ.
ಚೊಕರ ಎಷ್ಟಲ್ಲದ? ನಾಲ್ಕ. ಏನ್ ಹೇಳಿ ಅಣ್ಣ ವ್ಯಾಪಾರ? ಯಾವ ಊರ್ದ? ಯಾವ ಊರ್ದ? ಕಟಗೇರಿ. ಎಷ್ಟು? ಮೂವತ್ತ? ಮೂವತ್ತೈದು. ಫುಲ್ ಅಗ್ರೆಸಿವ್ ಐತ್ ನೋಡ್ರಿ ಮರಿ. ಎಷ್ಟಣ್ಣ? ನಾಲ್ಕ ಆರಲ್ಲ ಎರಡಲ್ಲ? ದೊಡ್ಡ ಸೈಜ್ ಐತಲ್ಲಣ್ಣ. ಏನ್ ಹೇಳಿರಿ ವ್ಯಾಪಾರ? ಮೂವತ್ತೆರಡು. ಕುಡ್ದ ಕೇಳಿದ್ರೆ ಕೊಡ್ತಾರ, ಇಲ್ಲೇ ಸಿಕ್ಕೊಳ್ತಾರ ಅವ್ರು.
ಹೆಂಗಾದ್ರೆ ಕೊಡುದು? ಇಪ್ಪತ್ತಾರು ಬಂದ್ರೆ ಕೊಡುದು.
ಇಪ್ಪತ್ತಾರು ಬಂದ್ರೆ ಕೊಡೋದು. ಯಾರ್ದಣ್ಣ ಮರಿ? ಮಾಂತೇಶಣ್ಣಂದ? ಹನುಮಂತಂದ? ನಾಲ್ಕಲ್ಲ ಅಣ್ಣ ಅದ ಚೆನ್ನಾಗೈತೆ ಗಡ್ಡ್ಯಾಗ. ಕುಡಿಲಲ್ಲ ಏನು? ಕುಡೈತೆ. ಏ ದುಃಖ ಬೇಡ. ಏನ್ ಹೇಳಿರಿ ವ್ಯಾಪಾರ ನಿಮ್ದ? ನಲವತ್ತೈದು. ನಿಮ್ದಣ್ಣ? ಐವತ್ತು. ರೇಟ್ ದಬಾಸ್ ಅದಾವ ಇವತ್ತು. ಹಂಗ ಸೆಲೆಕ್ಷನ್ ಮರಿನೂ ಅದಾವು. ಸುಗರ ನಿಮ್ದ ನಾಲ್ಕ? ನಾಲ್ಕಲ್ಲ?
ಅವ್ನ್ ಅವ್ನ್ ದಡಿ ಸ್ವಲ್ಪ ಅವನು ಅವನು ಹಾಂ ಅರ್ಜುನ್ ದಡಿ.
ಅಜ್ಜಂದ? ಯಾಕೆ
ಏ ಫೇಮಸ್.
ಮತ್ತೆ ಕ್ಯಾಮ್ರಾದಾಗ ಹಚ್ಚ ನಿಂದ ಬೈದಾರ.
ಹಂಗಲ್ಲ ಹುಲಿ, ನಿನ್ ಕಮೆಂಟ್ ಬರ್ತಾವ.
ಹ್ಮ್,
ನಿನಗ್ ಗೊತ್ತಿಲ್ಲದ ಕರ್ನಾಟಕ ಕೇಸರಿ ಅದ.
ಏನು ಹೇಳಿ ಅಣ್ಣ ವ್ಯಾಪಾರ? ಕರ್ನಾಟಕ ಕೇಸರಿ ಅಂತ ನೋಡ್ರಿ ನೀವು, ಹಂಗ ಹೇಳಾಕತ್ತಾರ ಖರೇನಾ?
ಕೇಳವನ ಇಲ್ಲ ಅಲ್ಲ, ನೀ ದಾವಣಗೆರೆ ರಾಣೆಬೆನ್ನೂರ್ ಹೋಗಿಲ್ಲ, ಜಮ್ಮನಕಟ್ಟಿ ಕುಂಟಾನ ಅಂತ ನೋಡ್ರಿ ಹೆಂಗ್ರಿ ಅಂತ ಬರೀ ಆಟ ಹೆಸರು ಹೇಳಲ್ಲಿ ಹೇಳ್ತಾರ ನೀನು.
ಹಾಂ ಹಾಂ ಹೌದ್ರಿ?
ನೀ ಬೇಕಾದ್ರೆ ಕೇಳ್ಕೊ ಇಡೀ ಟೆಗರ್ನ್ಯಾರ ಫೀಲ್ಡ್ ಒಳಗ.
ಹಂಗಂದ್ರೆ ಅಣ್ಣ ಡಿ ಪಿ ಒಂದು ಹಿಡಿಬಿಡೋಣ. ಏನು ಹೇಳಿ ಅಣ್ಣ ವ್ಯಾಪಾರ? ನಲವತ್ತೈದು. ಎಷ್ಟು ಕೇಳಂಟಾರಣ್ಣ? ಮೂವತ್ತೈದರ ಮಟ್ಟ ಕೇಳಾರ. ಇಲ್ಲೊಂದು ಮರಿ ವ್ಯಾಪಾರ ಆಗೈತೆ ನೋಡಿ. ಎಷ್ಟಲ್ಲ ಅಣ್ಣ? ನಾಲ್ಕಲ್ಲ? ಓಪನ್. ಎಷ್ಟಕ್ಕೆ ತೊಗೊಂಡಣ್ಣ? ಇಪ್ಪತ್ತಾರಕ್ಕೆ.
ಸರಿ ಲೇ ಕೊಳಕೆ
ಇಪ್ಪತ್ತಾರಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಎಷ್ಟ? ಎಂಟಲ್ಲ ಅಣ್ಣ? ಏನು ಹೇಳಿರಿ ವ್ಯಾಪಾರ? ಐವತ್ತೈದು ಸಾವಿರ. ಎಂಟಲ್ಲ. ಎಷ್ಟಕ್ಕೆ ಕೇಳೋಗ್ಯಾರ್ರಿ? ಎಷ್ಟಕ್ಕೆ ಬೇಡೋಗ್ಯಾರ? ನಲವತ್ತರ ತನಕ ಕೇಳ್ಯಾರ. ಏಣ್ಣ ಏನು ಹೇಳಿ ವ್ಯಾಪಾರ? ಎರಡಲ್ಲ? ದೊಡ್ಡ ಸೈಜ್ ಇತ್ತಲ್ಲ ಅಣ್ಣದ. ಹೈಟ್ ನೋಡ್ರಿ ಇದ್ರದ್ದು, ಹೈಟ್ ಲೆಂತ್ ಜಸ್ಟ್ ಎರಡಲ್ಲ, ಹಣಿ ಚಿಕ್ಕಿ ಐತೆ ಅಷ್ಟೆ. ಏನು ಹೇಳಿ ವ್ಯಾಪಾರ? ಅರವತ್ತು.